ಎಷ್ಟನೇ ಬ್ರಾಂಚ್ ಇದು ಮತ್ತೆ?
ಸರ್, ಇದು ಎರಡನೇ ಬ್ರಾಂಚ್.
ಎರಡನೇ ಬ್ರಾಂಚ್.
ಎರಡನೇ ಬ್ರಾಂಚ್, ಮೊದಲನೇದೇ. ಬಟ್ ಏನಕ್ಕೆ ಅಲ್ಲೂ ಓಪನ್ ಇರುತ್ತೆ, ಅಲ್ಲಿ ಕ್ಲೋಸ್ ಮಾಡಲ್ಲ. ಬಟ್ ಏನಂದ್ರೆ ಇಲ್ಲಿ ಸ್ವಲ್ಪ ಅಲ್ಲಿ ಫ್ಯಾಮಿಲಿ ಇಕ್ಕಟ್ ಆಗ್ತಾ ಇದೆ, ಜಾಗ ಪಾರ್ಕಿಂಗ್ ಹಿಂಸೆ ಆಗ್ತಿತ್ತು. ಹಾಗಾಗಿ ಇದೊಂದು ವಿಶಾಲವಾಗಿತ್ತು ಜಾಗ, ಅದನ್ನ ಚಾಯ್ಸ್ ಮಾಡ್ಕೊಂಡಿದ್ದು ಇದು ಇವತ್ತು ಓಪನ್ ಮಾಡ್ತಾ ಇದ್ದೀವಿ.
ಇದು ಎಲ್ಲಿದೆ ಮತ್ತೆ? ನಿಮ್ಗೆ
ಅಣ್ಣ, ಇದು ಕೆಂಗೇರಿ ಉಪನಗರ ಮೇನ್ ರೋಡು, DX Max apartment ಪಕ್ಕದಲ್ಲೇ, ಚರ್ಚ್ ಸ್ಟಾಪ್ ಹತ್ರ ಇದೆ.
ತೂಗುದೀಪ ಬಿರಿಯಾನಿ ಅಂದ್ರೆ ಏನ್ special sir biryani?
Sir, mutton biryani, mutton fry, mutton chops, chicken biryani, chilli chicken.
ಜನ ಯಾವ್ದು ಜಾಸ್ತಿ ಟೇಸ್ಟ್ ಮಾಡ್ತಾರೆ, ಇಷ್ಟಪಡ್ತಾರೆ?
ಜಾಸ್ತಿ ಟೇಸ್ಟ್ ಮಾಡೋದು mutton biryani, mutton fry, leg piece, mutton chop.
So, ಅದೇ ನೀವ್ ಹೇಳ್ತಾ ಇದ್ರಿ darshan ಸರ್ ಒಂದು ಅವ್ರು ದುಡ್ಡು ಕೊಟ್ಟು ಶುರು ಮಾಡಿಸಿದ್ದು ಅನ್ನೋದ್ರ, ಅವರು ಕೂಡ ಸ್ಟಾರ್ಟಿಂಗ್ ಅಲ್ಲಿ.
ಇಲ್ಲ, ನಾನು ಕಷ್ಟದಲ್ಲಿದ್ದಾಗ ಅಲ್ಲಿ help ಅಂತ ಕೇಳ್ಕೊಂಡು ಹೋದಾಗ ಏನ್ ಕೆಲಸ ಮಾಡ್ತೀನಿ ಅಂತ ಕೇಳಿದ್ರೆ, ನನಗೆ ಹೋಟ್ಲು ಡಿಪಾರ್ಟ್ಮೆಂಟ್ ಒಂದು ಹೋಟ್ಲೆ ಮಾಡೋದಾಗ ಆ ಚಿಕ್ಕದಾಗಿ ಚಿಕ್ಕದಾಗಿ ಬೆಳ್ಕೊಂಡ್ ಬಂದಿದೆ.
ಎಷ್ಟು ಶುರು ಮಾಡಿ ಸರ್ ನೀವು ಫಸ್ಟ್ ಬ್ರಾಂಚ್?
ನಾನು 6 ವರ್ಷ ಆಯ್ತು ಮಾಡಿ, ಐದಾರು 6 ವರ್ಷ ಆಯ್ತು.
ಫಸ್ಟ್ ಮಾಡಿದಾಗೆಲ್ಲ ಹೆಂಗ್ ನಡೀತು? ಅಂದ್ರೆ ಸ್ಟಾರ್ಟಿಂಗ್ ಏನೋ ಇಂಪ್ರೂವ್ ಆಯ್ತಾ ಅಥವಾ?
ಸರ್, ಫಸ್ಟು 3 ಟೇಬಲ್ಲು, ಆಮೇಲೆ 6 ಟೇಬಲ್ಲು, ಆಮೇಲೆ 12 ಟೇಬಲ್ಲು, ಇವತ್ತು 25 ಟೇಬಲ್ ಓಪನ್ ಮಾಡಿದ್ದೆ.